ಹೆಲ್ತ್ಗೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಒಂದು ರೇಷನ್ ಕಾರ್ಡ್ ಬೇಕಪ್ಪ ಅಂತ ಕೇಳ್ತಾರೆ. ರೇಷನ್ ಹಿಂಗಾಗ್ಬಿಟ್ರೆ ಹೆಂಗ್ ಮಾಡೋದು, ಹಿಂಗಾಗ್ಬಿಟ್ರೆ ಹೆಂಗ್ ಮಾಡೋದು, ಹಿಂಗಾಗ್ಬಿಟ್ರೆ ಹೆಂಗ್ ಮಾಡೋದು?
ಮೊನ್ನೆ ಹೋದ ತಿಂಗಳು ರೇಷನ್ಗೆ ಹೋದಾಗ ಹಂಗಂದ್ರು, ಅಕ್ಕಿ ಇಲ್ಲ ನಿಮಗೆ ದಡ್ಡಾಗೈತೆ ಅಂತ ಕೊಡಲಿಲ್ಲ.
ಗೌರ್ಮೆಂಟ್ ಎಂಪ್ಲಾಯ್ ರದ್ದು ಮಾಡಲಿ, ಅವ್ರು ಗೌರ್ಮೆಂಟ್ ಸಂಬಳ ತಗೊಂಡು ರದ್ದು ಮಾಡಲಿ. ನಾವು ಕೂಲಿ ಕೆಲಸ ಮಾಡೋ ಡ್ರೈವರ್ಗಳಿಗೆ ರದ್ದು ಮಾಡ್ಬಿಟ್ರೆ ಹೇಗೆ ಕತೆ?
ಆಟೋ ಓಡಿಸ್ಕೊಂಡು ಜೀವನ ಮಾಡ್ತಾ ಇರೋದು. ನಮ್ದು ಏನಕ್ಕೆ ರದ್ದು ಮಾಡ್ಬೇಕಾಯ್ತು?
ಬಿಜೆಪಿ ಸರ್ಕಾರನೇ ಎಷ್ಟೋ ಚೆನ್ನಾಗಿತ್ತು. ಈ ಕಾಂಗ್ರೆಸ್ ಬಂದ್ಮೇಲೆ ಎಲ್ಲ ಅಧ್ವಾನ ಆಗೋಯ್ತು.
ಏನ್ ರಾಜ್ಯ ಸರ್ಕಾರದ ಮೇಲಿಂದ ಆದೇಶ ಹೊರಡ್ತಾರೆ, ತಳಮಟ್ಟದ ಅಧಿಕಾರಿಗಳಿಗೆ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಆಮೇಲೆ ನೀವು ರದ್ದು ಮಾಡಿ ಅಂತ ಹೇಳ್ತಾರೆ.
ಒಂದು ಲಕ್ಷ ಐವತ್ತು ಸಾವಿರ ಬಾಡಿಗೆ ತೊಗೊಳೋದು ಯಾವುದೂ ರದ್ದಾಗಿಲ್ಲ. ನಮ್ಮದು ಮಾತ್ರ ರದ್ದಾಗಿಲ್ಲ, ನಮ್ಮದು ಮಾತ್ರ ರದ್ದಾಗಿಲ್ಲ.
ನಮ್ದು ಏಳುವರೆಯಿಂದ ಎಂಟು ವರ್ಷ ಆಗೈತೆ ಸರ್ ಮಾಡಿಸ್ಕೊಂಡು. ಈಗ ಮೊನ್ನೆ ರೀಜನ್ ಆಗಿ ಹೋದ ತಿಂಗಳಲ್ಲಿ ನಮಗೆ ರೇಷನ್ ಅಂಗಡಿಗೆ ಹೋದಾಗ್ಲೇ ನಮ್ಗೆ ಗೊತ್ತಾಗಿದ್ದು ನಿಮ್ಮ ಕಾರ್ಡು ಕ್ಯಾನ್ಸಲ್ ಆಗಿದೆ, ಆ, ರೇಷನ್ ಬಂದಿಲ್ಲ ಅಂತ ಹೇಳ್ದಾಗ್ಲೇ ನಮ್ಗೆ ಗೊತ್ತಾಗಿದ್ದು ಸರ್.
ಏನ್ ಕಾರಣ ಕೊಟ್ರು ಅವರು?
ಅವರು ನಿಮ್ದು ಏನೋ I T prayer ಅಂತ ತೋರಿಸ್ತಾ ಇದೆ, ಆ, ನೀವು ಅಲ್ಲೇ ಹೋಗಿ ಫುಡ್ ಆಫೀಸಲ್ಲೇ ಕೇಳಿ ಅಂತ ಅಂದ್ರು. ನಾವು ಫುಡ್ ಆಫೀಸ್ಗೆಲ್ಲ ಹೋಗಿದ್ವಿ. ಅವರು ವೆರಿಫಿಕೇಶನ್ಗೆ ಬರ್ತಾರೆ, ಇನ್ನ ನಮಗೆ ಗೌರ್ಮೆಂಟಿಂದ ಏನು ನಮಗೆ ಇನ್ನ ಏನು ಏನು ಹೇಳಿಲ್ಲ, ಹೇಳ್ದಾಗ ನಾವು ಮಾಡ್ತೀವಿ, ಅಲ್ಲಿವರೆಗೂ ಏನು ನಮ್ಮ ಕೈಲಿ ಏನಿಲ್ಲ ಅಂತ ಅವ್ರು ಹೇಳಿದ್ರು.
ಅಷ್ಟು ರೀಸನ್ ಕೊಟ್ರು ನಿಮ್ಗೆ?
ಅಷ್ಟೇ ಕೊಟ್ಟಿದ್ದು.
ಹಾ, ಹಾ.
ವೆರಿಫಿಕೇಶನ್ಗೆ ಬರ್ತಾರೆ, ಅವಾಗ ನೀವು ಹೇಳಿ ನಮ್ಮ ಹತ್ರ ಯಾವುದು I T prayer ನಾವೇನು ಕಟ್ತಾ ಇಲ್ಲ, ಏನು ಇದು ಮಾಡ್ತಾ ಇಲ್ಲ ಅಂತ ನೀವು ಹೇಳಿ.
ಅಂದ್ರೆ ನೀವು I T returns ಯಾವ್ದು ಕಟ್ತಾ ಇಲ್ಲ?
ಯಾವ್ದು ಕಟ್ತಾ ಇಲ್ಲ ಸರ್.
ನಿಮ್ಮಲ್ಲಿ ಕಾರ್ ಇಲ್ಲ, ಅಥವಾ ಅಲ್ಲಿ ಮಾನದಂಡಗಳು ಕೆಲವು ಇದೆ, ಅರ್ಹತೆ ಇರೋರ್ಗೆ ಇಲ್ಲಿ ಕೊಡ್ಬೇಕು, ಅರ್ಹತೆ ಇಲ್ದೇ
ಕಾರ್ ಇಲ್ಲ, ಹ್ಮ್. ಇಲ್ಲ ಸರ್, ಯಾವ್ದೂನು ಯಾವ್ದು I T prayer ನಾವ್ ಏನು ಕಟ್ತಾ ಇಲ್ಲ. ನಾವು ಗಾರ್ಮೆಂಟ್ಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದು.
ನೀವು ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋದಾ?
ಹೌದು. ಇವಾಗ ಮೂರ್ ವರ್ಷದಿಂದ ರೀಜನ್ ಆಗಿ ಮೂರ್ ವರ್ಷದಿಂದ ಇದ್ವಿ, ಮನೇಲಿ ಇದ್ವಿ ಪಾಪು ನೋಡ್ಕೊಂಡು. ನಮ್ಮ ಮನೆಯವ್ರು ಒಬ್ಬರೇ ಹೋಗ್ತಿದ್ದು.
ಹ್ಮ್.
ಈಗ ಅಲ್ಲಿ ನೋಡಿದ್ರೆ ವೆರಿಫಿಕೇಶನ್ ಬರ್ತೀವಿ ಅಂತ ಅಂದ್ರು, ಅದ್ ಇದುವರೆಗೂ ಯಾರು ಬಂದಿರ್ಲಿಲ್ಲ.
ಹ್ಮ್, ಹ್ಮ್,
ಸರಿ ಅಂದ್ಬಿಟ್ಟು ಆ, ನಾವು ಡಿಪೋ ಕಡೆಯಿಂದಾನೆ ಏನಾದ್ರು ಮಾಡ್ತೀವಿ ಅಂತ ಹೇಳಿ ಗೋಪಾಲ ಸರ್ ಬಂದೆ ನಮ್ಗೆ ಹೆಲ್ಪ್ ಮಾಡ್ತಿದ್ವಿ ಇವಾಗ.
ಓಕೆ.
ನಾವು ಗಾರ್ಮೆಂಟ್ಸಲ್ಲಿ ವರ್ಕ್ ವರ್ಕ್ ಮಾಡೋದು, ಬರೀ ಹತ್ತು ಸಾವಿರ ತಗೊಂಡು ಏನು ಮಾಡೋದು, ಇದರಿಂದ ಜೀವನ ಮಾಡ್ತಿದ್ದ.
ಹ್ಮ್. ಹ್ಮ್.
ಏನು ಮಾಡೋದು, ಹಿಂಗಾಗ್ಬಿಟ್ಟೈತೆ. ಪಾಪಕ್ಕೆ ಬೇರೆ ಗೃಹ ಭಾಗ್ಯಲಕ್ಷ್ಮಿ ಮಾಡ್ಸೋಣ ಅಂತ ಮಾಡ್ದೋ, ಅದು ಕ್ಯಾನ್ಸಲ್ ಆಗ್ಬಿಟ್ರೆ ಏನು ಮಾಡೋದು?
ಹ್ಮ್ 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 ಬಿ ಪಿ ಎಲ್ ಕಾರ್ಡಿಂದ ಅದು
ಎ ಪಿ ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಹೋಗೈತೆ.
ಹ್ಮ್.
ಏ ಅದರಿಂದನೇ ಜೀವನ ಮಾಡ್ತಿದ್ದೆ ಸರ್, ರೇಷನ್ ಕಾರ್ಡಿಂದ.
ಬಿ ಪಿ ಎಲ್ ನಿಮ್ಗೆ ಯೂಸ್ ಆಗ್ತದೆ, ಹ್ಮ್.
ಯೂಸ್ ಆಯ್ತಿತ್ತು. ಹೆಲ್ತ್ಗೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಒಂದು ರೇಷನ್ ಕಾರ್ಡ್ ಬೇಕಪ್ಪ ಅಂತ ಕೇಳ್ತಾರೆ.
ಹ್ಮ್.
ರೇಷನ್ ಹಿಂಗಾಗ್ಬಿಟ್ರೆ ಹೆಂಗೆ ಮಾಡೋದು, ಬಡವ್ರು ಬಡವ್ರು ಹೆಂಗೆ ಜೀವನ ಮಾಡೋದು?
ಹ್ಮ್. ಹ್ಮ್
ಬರೀ ಹತ್ತು ಸಾವಿರ ತಗೊಂಡು ಯಾ ಬಾಡಿಗೆನ ಕಟ್ಟೋಣ, ಒಟ್ಟಾಗಿ ಇದೇ ಮಾಡೋದು, ಯಾವ್ದು ಮಾಡೋದು?
ಹ್ಮ್. ಏನ್ ಹೇಳ್ತೀರಾ ಸರ್ಕಾರ?
ಸರ್ಕಾರ ಈ ಬಿ ಜೆ ಪಿ ಸರ್ಕಾರನೇ ಎಷ್ಟೋ ಚೆನ್ನಾಗಿತ್ತು.
ಹ್ಮ್.
ಈ ಕಾಂಗ್ರೆಸ್ ಬಂದಮೇಲೆ ಎಲ್ಲ ಅಧ್ವಾನ ಆಗೋಯ್ತು.
ಹ್ಮ್.
ಅದರಿಂದ ಈ ಬಿ ಜೆ ಪಿ ಸರ್ಕಾರನೇ ಒಂದು ಸ್ವಲ್ಪ ಒಂದು ಹತೋಟಿಲಿತ್ತು.
ಸರ್, ಇವಾಗ ಕೂಲಿ ಮಾಡೋರಿಗೆ ಕೂಲಿ ಮಾಡೋರಿಗೆ ಬಿಟ್ಬಿಟ್ಟು ಇದ್ದರಿಗೆ ಗೌರ್ಮೆಂಟ್ ಅಪ್ಲೈಯರಿಗೆ ಈ ಹತ್ತು ಹತ್ತು ಬಿಲ್ಡಿಂಗ್ ಇರೋರಿಗೆ ಅಂಥವ್ರಿಗೆ ರದ್ದು ಮಾಡಿ ಕೇಳಲಿ. ಈಗ ಆಟೋ ಓಡ್ಸೋರಿಗೆ, ತರಕಾರಿ ವ್ಯಾಪಾರ ಮಾಡೋರಿಗೆ ರದ್ದು ಮಾಡಿದ್ರೆ, ಮತ್ತು ಗಾರೆ ಕೆಲಸ ಮಾಡೋರಿಗೆ,
ಗಾರೆ ಕೆಲಸ ಮಾಡೋರ್ಗು ಅವ್ರಿಗೆಲ್ಲ ಏನು
ಹೌದು ಹೌದು.
ಕೂಲಿ ಕೆಲಸ ಮಾಡೋರಿಗೆಲ್ಲ ರದ್ದು ಮಾಡಿದ್ರೆ ಈಗ ನಮಗೆ ಸಿಗೋದು ಐದೈದು ಕೆ ಜಿ ಅಕ್ಕಿ ಎಲ್ಲಿಂದ ತರಲಿ ನಾವು?
ಮನೇಲಿ ಮಡಗ್ಬಿಟ್ರೆ ಮನೇಲಿ
ಹ್ಮ್
ನಾವು ಬೆಂಗಳೂರು ಜೀವನ ಮಾಡ್ತಿರೋದು, ಊರ್ ಕಡೆನೂ ಏನು ಆದಾಯ ಬರ್ತಾ ಇಲ್ಲ, ಏನೂ ಇಲ್ಲ.
ಹ್ಮ್ ಹ್ಮ್
ಬೆಂಗಳೂರು ಜೀವನನೇ ನೋಡ್ಕೊಂಡಿರೋದು. ತರಕಾರಿ ಮಾರಿದ್ರೆ ಜೀವನ, ತರಕಾರಿ ಮಾಡಲಿಲ್ಲ ಅಂದ್ರೆ ಜೀವನ. ಏನೋ ಒಂದ್ ನಾಲ್ಕು ಕಾಸು ಅಕ್ಕಿ, ಏನೋ ಅಕ್ಕಿ ಒಂದು ನಾಲ್ಕು ಕೆ ಜಿ ಅಕ್ಕಿ ಕೊಡ್ತಾರೆ ಅಂದ್ರೆ ನಮ್ಗೆ ಅದಾಗೆ ಜೀವನ.
ಹೌದು.
ಇಲ್ಲ ಅಂದ್ರೆ ಮತ್ತೆ ನಾವೇನು ಮಾಡ್ಬೇಕು?
ಹ್ಮ್
ಹಾಂ, ಸರ್ಕಾರ ಬಂದ್ಬಿಟ್ಟು ಈ ಥರ ರದ್ದು ಮಾಡಿದ್ರೆ ನಾವೆಲ್ಲಿಂದ ಹೋಗ್ಬೇಕು?
ಹ್ಮ್ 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 ಹ್ಮ್
ಹಾಂ, ನಾವು ಅದನ್ನೇ ಕೇಳ್ಕೊಂತಿರೋದು, ರದ್ದು ಏನಕ್ಕೆ ಮಾಡಬೇಕು?
ಹ್ಮ್ ಕಾರ್ಡ್ ರದ್ದು ಮಾಡಿದ್ದಾರೆ.
ಸರ್ಕಾರಕ್ಕೆ ಎಲ್ಲ ಸರ್ಕಾರದವ್ರಿಗೆ ಏನು ಕಣ್ ಕಾಣ್ತದೋ ಗೊತ್ತಿಲ್ಲ.
ಹ್ಮ್
ಆಟೋ ಡ್ರೈವರ್ಗಳಿಗೆಲ್ಲ ರದ್ದು ಮಾಡ್ಬಿಟ್ರೆ ಆಟೋ ಡ್ರೈವರ್ಗಳೆಲ್ಲ ಎಲ್ಲಿ ಹೋಯ್ತಾರೆ?
ಹ್ಮ್
ರೇಷನ್ ಕೊಡೋದೇ ನಾಲ್ಕು ಕೆ ಜಿ ಅಕ್ಕಿ ಕೊಟ್ರು ಅದ್ರಲ್ಲಿ ರದ್ದು ಮಾಡ್ಬಿಟ್ಟು ಅವನು ನೋಡಿ ಅವ್ನು ನಡೆಯೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ.
ಹ್ಮ್
ಅವ್ನ ಕಾರ್ಡ್ ರದ್ದು ಮಾಡೋರಂದ್ರೆ ಏನಾಗುತ್ತೆ ಹೇಳಿ?
ಹ್ಮ್
ಅದು ಏನಕ್ಕೆ ರದ್ದು ಮಾಡೋರಂದ್ರೆ ಒಂದು ಗೊತ್ತಾಯ್ತಲ್ಲ.
ಹ್ಮ್
ಬಿಲ್ಡಿಂಗ್ ಇರೋರ್ದೆಲ್ಲ ಏನು ಗೌರ್ಮೆಂಟ್ ಎಂಪ್ಲಾಯಿನಾ?
ಹ್ಮ್
ಗೌರ್ಮೆಂಟ್ ಎಂಪ್ಲಾಯಿ ರದ್ದು ಮಾಡಲಿ, ಅವ್ರು ಗೌರ್ಮೆಂಟ್ ಸಂಬಳ ತಗೊಂತ ರದ್ದು ಮಾಡಲಿ.
ಹ್ಮ್
ನಾವು ಕೂಲಿ ಕೆಲಸ ಮಾಡೋ ಡ್ರೈವರ್ಗಳಿಗೆ ರದ್ದು ಮಾಡಿಬಿಟ್ರೆ ಹೇಗೆ ಕತೆ?
ಹ್ಮ್
ಹಾಂ, ಇವೆಲ್ಲ ಯಾರು ಕೇಳೋರಿಲ್ಲ ಅಂತಲೇ ಮಾಡ್ತಾ ಇರೋದು ಸರ್ಕಾರ. ಈ ಸರ್ಕಾರ ಬಂದಮೇಲೆ ಇಷ್ಟು ರೋದನೆ ಕೊಡ್ತೈತೆ, ಇದು ಏನಂತಾನೆ ಒಂದು ಗೊತ್ತಾಗ್ತಾ ಇಲ್ಲ.
ಹ್ಮ್ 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 ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಜನ ಬ ಸರ್ಕಾರಕ್ಕೆ ಏನು ಹೇಳೋಣ?
ಏನ್
ಅವ್ರದ್ದೇನೇನು ಏನು ಒಂದು ಕಾಮಗಾರಿಕೆ ನಡೀತಾ ಇಲ್ಲ, ಯಾತ್ರದಿಲ್ಲ. ಅವ್ರು ಬಂದು ಏನು ಮಾಡೋರೆ?
ಹ್ಮ್
ಜನಗಳಿಗೆ ಆಸ್ತಿ ಅದೇ ಆಶ್ವಾಸನೆ ಕೊಟ್ಟರು ಮುಗಿಸೋದ್ರು ಕೆಲಸನ.
ಹ್ಮ್ ಹ್ಮ್ ಹ್ಮ್
ಈ ಥರ ಬಡವ್ರ ಬಗ್ಗರದೆಲ್ಲ ರೇಷನ್ ಕಾರ್ಡ್ನ ರದ್ದು ಮಾಡಿದ್ರೆ ಬಡವ್ರು ಎಲ್ಲೋಯ್ತಾರೆ?
ಹ್ಮ್ ಇದ್ರ
ಸ್ಥಳೀಯ ಶಾಸಕರು ಏನು ಹೇಳ್ತಾರೆ ಅವರು?
ಹ್ಮ್ ಹ್ಮ್
ಅವ್ರು ಏನು ಹೇಳ್ತಾರೆ ಪಾಪ? ಅವ್ರಿಗೆ ಅಲ್ಲಿಂದ ಏನು ಬರ್ತಾ ಇಲ್ಲ ಅಂದ್ರೆ ಸ್ಥಳೀಯ ಶಾಸಕರು ಏನೂ ಮಾಡೋಕ್ಕಾಗಲ್ಲ.
ಹ್ಮ್ ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡಿದ್ರೆ ವಾಪಸ್ ಕೊಡ್ಬೇಕು ನಿಮ್ಮ ಪ್ರಕಾರ.
ಹಂಗಿದೆ ಪರಿಸ್ಥಿತಿ. ಅದೇ ಕೊಡು, ಹೌದು, ಬಡವ್ರಿಗೆ ಕೊಡಲಿ.
ಹ್ಮ್
ಇರೋರು ಐವತ್ತು ಮನೆ ಇಟ್ಕೊಂಡು ಹತ್ತತ್ತು ಮನೆ ಇಟ್ಕೊಂಡು ಬಾಡಿಗೆಗೆ ಬರೋರಿಗೆ ಅವ್ರಿಗೆಲ್ಲ ರದ್ದು ಮಾಡಲಿ, ಗೌರ್ಮೆಂಟ್ ಎಂಪ್ಲಾಯ್ಗಳಿಗೆ ರದ್ದು ಮಾಡಲಿ.
ಹ್ಮ್
ಬಡವ್ರು ಬಡವ್ರಿಗೆ ಏನಕ್ಕೆ ರದ್ದು ಮಾಡ್ತಾರೆ? ನಾವು ಕೂಲಿ ದಿನಕೂಲಿ ರೀ, ಆಟೋದಲ್ಲಿ ಹೋದ್ರೆ ದುಡಿಮೆ ಇತ್ತು, ಇಲ್ಲಾಂದ್ರೆ ಇಲ್ಲ. ದಿನಕ್ಕೆ ನಾನ್ನೂರು ಐನೂರು ರೂಪಾಯಿ ಸಂಪಾದನೆ ಮಾಡೋದು ನಮ್ಗೆ ಕಷ್ಟ ಆಗಿದೆ.
ಹ್ಮ್
ಅದನ್ನ ರದ್ದು ಮಾಡಿದ್ರೆ ಏನು ಮಾಡೋಣ ಹೇಳಿ? ತರಕಾರಿ ಮಾರೋರು ಅವ್ರು ಏನು ಮಾಡ್ತಾರೆ ಜೀವನನ? ಅವ್ರ ಕಾರ್ಡ್ ಇಲ್ಲ ರದ್ದು ಮಾಡ್ತಾ ಅಂದ್ರೆ ರದ್ದು ಆಯ್ತಂದ್ರೆ ಏನು ಮಾಡ್ತಾರೆ ಅವರು?
ಹ್ಮ್ ಹ್ಮ್
ಎಲ್ಲಿ ರೇಷನ್ ಅಕ್ಕಿ ತರ್ತಾರೆ? ಇಲ್ಲ ಸೊಸೈಟಿ ಅಂಗಡಿಯಿಂದ ತಗೊಳಕ್ ಹೋದ್ರೆ ಬೇಕು ಎರಡು ಸಾವಿರ ಮೂರು ಸಾವಿರ ಅಕ್ಕಿಗೆ.
ಹ್ಮ್
ಅದನ್ನ ಇಟ್ಕೊಂಡು ಜೀವನ ಮಾಡ್ತಾವ್ರೆ ಮಕ್ಕಳನ್ನ ಇಟ್ಕೊಂಡು ಸಾಕಕ್ಕೆ.
ಏನು ರಾಜ್ಯ ಸರ್ಕಾರದ ಮೇಲಿಂದ ಆದೇಶ ಹೊರಡ್ತಾರೆ, ಅಧಿಕಾರಿಗಳಿಗೆ ಏನು I A S officer ಏನು ಡಿಪಾರ್ಟ್ಮೆಂಟ್ ಇರುತ್ತೆ, ಫುಡ್ ಅಂಡ್ ಸಿವಿಲ್, ಅವರಿಂದ ತಳಮಟ್ಟದ ಅಧಿಕಾರಿಗಳಿಗೆ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಆಮೇಲೆ ನೀವು ರದ್ದು ಮಾಡಿ ಅಂತ ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಏನು ಇಂಟಿಮೇಷನ್ ಇಲ್ಲ, ಯಾವುದೇ ಒಬ್ಬ ಪಡಿತರ ಚೀಟಿ ಏನು ಹೊಂದಿರ್ತಾರೆ ಅಂಥವ್ರಿಗೆ ಯಾವುದೇ ಥರದ ಸೂಚನೆ ಇಲ್ದಲೆ ಏಕಾಏಕಿ ತೆಗೆದ್ರೆ ಬಡವರಿಗೆ ತುಂಬ ನಷ್ಟ.
ಹ್ಮ್
ಅಂದರೆ ರೇಷನ್ನಿಂದ ಎಲ್ಲೋ ಒಂದು ಕಡೆ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋಗ್ತಾರೆ, ರೇಷನ್ ಕಾರ್ಡ್ ಕೇಳ್ತಾರೆ, ಎಲ್ಲೋ ಕೆ ಸಿ ಜನರಲ್ ಹಾಸ್ಪಿಟ್ಲಿಗೆ ಹೋಗ್ತಾರೆ.
ಹೌದು, ಹೆಲ್ತ್ ಕೂಡ ಬಹಳ ಹೆಲ್ಪ್ ಆಗುತ್ತೆ.
ಹೆಲ್ತಿಗೆ ಭಾಳ ಬೇಕಾಗಿರೋಂಥದ್ದೇ ration card.
health B P L ಹೌದು.
ಸೊ ಆಮೇಲೆ ಆ ಮಕ್ಳುಗಳಿಗೆ ಭಾಳ ಅವಶ್ಯಕತೆ ಆಗಿರೋಂಥದ್ದು ಕೂಡ ರೇಷನ್ ಕಾರ್ಡೇ ಇರುತ್ತೆ. ಅವ್ರ ಮನೇಲಿ ಎಲ್ಲೋ ಒಂದು ಕಡೆ ಜೀವನ ಮಾಡೋಕ್ಕೆ ಅಕ್ಕಿ ಕೂಡ ಸಿಗುತ್ತೆ, ಅದನ್ನು ಕೂಡ ರದ್ದು ಮಾಡಿದರೆ ಇವರು ರೇಷನಲ್ಲಿ ಅಕ್ಕಿ ಕೊಡ್ತಾ ಇಲ್ಲ, ದುಡ್ಡು ಕೊಡ್ತಾಯಿದ್ದಾರೆ ಅದ್ರ ಬದಲು.
ಹ್ಮ್
ಅದು ಮಾನ್ಯ ಪ್ರಧಾನಮಂತ್ರಿಗಳು ಏನೋ ಅಕ್ಕಿ ಕೊಡ ಕಳಿಸಿದ್ದಾರೆ, ಅದನ್ನಾದ್ರೂ ಕೊಡ್ಬೇಕಲ್ಲ.
ಹ್ಮ್ ಹ್ಮ್
ಅದನ್ನು ಅದ್ರ ಜೊತೆಗೆ ಇವರು ಪಡಿತರ ಚೀಟಿನೇ ರದ್ದು ಮಾಡಿದರೆ ನಾನು ಹೇಳ್ತೀನಿ, ಸಾರ್ವಜನಿಕರಿಗೆ ತುಂಬ ನಷ್ಟ ಮಾಡ್ತಾಯಿದ್ದೀರಾ. ಏನು ಸೂಚನೆ ಇಲ್ದಲೆ ಒಕ್ಕು ಆಸ್ತಿ ಥರ ಏನು ಹೋಗುತ್ತೆ ಅವರಿಗೆ, ಅದೇ ಥರ ಇದನ್ನು ಕೂಡ ಎಲ್ಲಿ ಜನಗಳಿಗೆ ಅವಶ್ಯಕತೆ ಇದೆ ಅದನ್ನೇ ನೀವು ಈ ಥರ ರದ್ದು ಮಾಡ್ಕೊಂಡ್ ಬರ್ತಾ ಇದ್ರೆ ಏನು ಸರ್?
ಹ್ಮ್ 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 ಹ್ಮ್
ಯಾರು ಗ್ಯಾರಂಟಿ ಕೇಳಿದ್ರ? ನಾವು ನೀವು ಗ್ಯಾರಂಟಿ ಮಾಡಬೇಡಿ ಅಂತ ಏನು ಹೇಳ್ತಾ ಇಲ್ಲ, ಆದರೆ ನಮ್ಮ ಬಜೆಟ್ ಹೆಂಗಿದೆ, ಯಾವುದ್ರಲ್ಲಿ ಮೂಲ ಆದಾಯ ಬರುತ್ತೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ರಾಜ್ಯ ಸರ್ಕಾರಗಳು ಯಾವುದೇ ಮುಂದೆ ಬರಲಿ, ಹಿಂದೆ ಇರಲಿ, ಯಾವುದೇ ಇರಲಿ, ಇವಾಗ ಇರೋದೇ ಆಗಿರಲಿ, ಆ ಥರ ಆಲೋಚನೆ ಮಾಡಿ ಬಡವರಿಗೆ ಒಳ್ಳೆ ಮಾಡ ಒಳ್ಳೇದು ಮಾಡ್ಬೇಕು ಅನ್ನೋದು ಫಸ್ಟು ಅರಿತು ತಳಮಟ್ಟದಲ್ಲಿರುವಂಥ ಅಧಿಕಾರಿಗಳಿಗೆ ಸೂಚನೆ ಕೊಡಬೇಕು.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಏನು I A S officer ಏನು ಸೆಕ್ರೆಟ್ರಿ ಇರ್ತಾರೆ, ಅವರ ಏನು ಫುಡ್ ಅಂಡ್ ಸಿವಿಲ್ ಅಥವಾ ಇನ್ಸ್ಪೆಕ್ಟರ್ ಇರ್ತಾರೆ, ಫುಡ್ ಇನ್ಸ್ಪೆಕ್ಟರ್ ಇರ್ತಾರೆ, ಅವ್ರಿಗೆಲ್ಲ ಹೇಳಿ ತಳಮಟ್ಟದಲ್ಲಿ ಹೋಗಿ ಸೂಚನೆ ನೀವು ನೀವೇ ಪರಿಶೀಲನೆ ಮಾಡಿದರೆ ಹತ್ತಡಿ ಹದಿನೈದು ಅಡಿನೂ ಇಲ್ಲ, ಬಾಡಿಗೆಲಿದ್ದಾರೆ, ಅವ್ರನ್ನ ಸ್ಥಿತಿ ನೋಡಿದರೆ ಇವ್ರನ್ನ ಕಾರ್ಡ್ ರದ್ದು ಮಾಡ್ಬೇಕಾ ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಯಾರೋ ಒಬ್ಬ ಹುಡುಗ ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ತರ್ತಾ ಇರ್ತಾರೆ, ಅವನೇನೋ I T ಕೇಳಿರ್ತಾರೆ ಕಂಪನಿಗಳಲ್ಲಿ, ಅದು ಮಾಡಿಬಿಟ್ಟು ಇದ್ದಕ್ಕಿದ್ದಂಗೆ ತಂದೆ ತಾಯಿಗಳು ಅದನ್ನ ಆ ಹೆಸರನ್ನ ಆಡ್ ಮಾಡಿರ್ತಾರೆ, ಅವ್ರಿಗೂ ಕೂಡ ಇದು ಮಾಡೋದು, ತೆಗೆದಾಕೋದು ಆ ಕಾರ್ಡುಗಳು, ಈ ಥರದ್ದೆಲ್ಲ ಆಗ್ತಾಯಿದೆ ಸರ್.
ಹ್ಮ್
ಫಸ್ಟು ನಾನು ಹೇಳ್ತಾ ಇರೋದು ಮಾನ್ಯ ಮುಖ್ಯಮಂತ್ರಿಗಳಿಗೆ ದಯಮಾಡಿ ನೀವು ದೊಡ್ಡ ಒಂದು ಸೂಚನೆ ಕೊಟ್ಟು ಅಧಿಕಾರಿಗಳಿಗೆ ಅವ್ರನ್ನ ತಳಮಟ್ಟದಲ್ಲಿ ಹೋಗಿ ನೀವು ಹೋಗಿ ಪರಿಶೀಲನೆ ಮಾಡಿ ಆಮೇಲೆ ನೀವೇನಿದ್ರು ಕ್ರಮ ಕೈಗೊಳ್ಳಿ.
ಚೆಕ್ ರೋಡ್ ಚೆಕ್ ಮಾಡ್ಬೇಕಾ? ಓಕೆ.
ಅದೇನೋ ನೀವು ಟ್ಯಾಕ್ಸ್ ಕಟ್ತೀರಾ ಅಂತ ಹೇಳಿದ್ರು.
ಹ್ಮ್
ನಮ್ಮ ಮಗ ಯಾವಾಗ ತೊಗೊಂಡಿದ್ರು ಅದು ಅವಾಗ ತೊಗೊಂಡಿದ್ರು ಅಂತ ಅವರು ಕೂಲಿನೇ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಹಂಗಂತ ನಾವು ಮೊನ್ನೆ ಹೋದ ತಿಂಗಳು ರೇಷನ್ಗೆ ಹೋದಾಗ ಹಂಗಂದ್ರು, ಅಕ್ಕಿ ಇಲ್ಲ ನಿಮಗೆ ದೊಡ್ಡಾಗೈತಿ ಅಂತ ಕೊಡಲಿಲ್ಲ.
ಹ್ಮ್ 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 ಎಷ್ಟು ವರ್ಷದಿಂದ ಯೂಸ್ ಮಾಡ್ತಿದ್ದೀರಿ ರೇಷನ್ ಕಾರ್ಡ್?
ಅದಾಗಲೇ ನಲ್ವತ್ತು ವರ್ಷದ ಕಾರ್ಡು.
ನಲ್ವತ್ತು ವರ್ಷದ ಕಾರ್ಡಾ?
ಹ್ಞೂ, ಈ ಮಾರುತಿನಗರ್ಗೆ ಬಂದೆ ನಾವು ನಲ್ವತ್ತು ವರ್ಷ ಇವಾಗ, ಅವಾಗಿಂದನೂ ಇತ್ತು, ಈಗ ಕ್ಯಾನ್ಸಲ್.
ಹಾಂ ಹಾಂ ಅಕ್ಕಿ ಎಲ್ಲ ಸಿಗ್ತಿತ್ತು?
ಅಕ್ಕಿ ಸಿಗ್ತಾಯಿತ್ತು.
ಹಾಂ, ದುಡ್ಡು ಬರ್ತಾ ಇತ್ತು.
ಹ್ಞೂ, ದುಡ್ಡೇ ಬಂತ ಬತ್ತಿತ್ತು. ಇವಾಗ ನಮ್ಗೆ ದುಡ್ಡೇ ಬೇಡ, ನಮ್ಗೇನೂ ಬೇಡ, ನಮ್ಗೆ ರೇಷನ್ ಕಾರ್ಡ್ ಇದ್ದರೆ ಸಾಕು.
ಹಾಂ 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 ರೇಷನ್ ಕಾರ್ಡ್ ಬೇಕು ನಿಮಗೆ. ಎಷ್ಟು ಯೂಸ್ ಆಗ್ತಾಯಿತ್ತು ರೇಷನ್ ಕಾರ್ಡ್?
ರೇಷನ್ ಕಾರ್ಡ್ ಬೇಕು. ಏನು ಇವಾಗ ಒಂದು ಹುಷಾರಿಲ್ಲ ಅಂದರೂ ಒಂದು ಹೋಗ್ಬೋದು, ಹಾಸ್ಪಿಟ್ಲುಗಳ್ಗೆ ಹೋಗ್ಬೋದು, ಒಂದು ಮಕ್ಕಳು ಎಜುಕೇಷನ್ಗೆ ಎಲ್ಲ ಬೇಕಾಗುತ್ತೆ, ಉಪಯೋಗ ಐತೆ.
ಹಾಂ, ಆಸ್ಪತ್ರೆಗಳಿಗೆ. ಹ್ಞೂ ಎಲ್ಲ.
ಹ್ಞೂ,
ಹ್ಞೂ ಈಗ ಎ ಪಿ ಎಲ್ ಕಾರ್ಡ್ಗೆ ಕನ್ವರ್ಟ್ ಮಾಡಿದಾರಾ ಅಥವಾ?
ನಾವು ಮಾಡಿದ್ದೀವಿ ಅಂತ ಅಂತಾರೆ. ಒಟ್ನಲ್ಲಿ ಹೋದ ತಿಂಗಳು ನಮ್ಗೆ ರೇಷನ್ ಕೊಡಲಿಲ್ಲ, ನಮಗೆ ಗೊತ್ತಿಲ್ಲ ಹಂಗಂತ ಹೇಳಿದ್ರು ಅಷ್ಟೇ.
ಹ್ಞೂ ರದ್ದಾಗಿದೆ, ನಿಮಗೆ ರೇಷನ್ ಕೊಡಲ್ಲ ಅಂತ ಹೇಳಿದ್ದಾರೆ.
ಹಾಂ ಹಾಂ ಹೇಳಿದ್ರು, ಏನು ಹೇಳಲಿಲ್ಲ.
ಎ ಪಿ ಎಲ್ ಕಾರ್ಡ್ ಏನು ಮಾಡ್ಕೊಡ್ತೀರಾ ಆ ಥರ ಏನು ಮಾಡಿಲ್ಲ? ಹಾಂ.
ಅಯ್ಯೋ ಹಂಗಂದ್ರು, ನಾವು ಬಂದು ವಾಪಸ್ಸು.